ಹಾ, ಹಾರ ದೊಡ್ಡ ಹಾರ ಮಾಡ್ಸ್ಬಿಡ್ತೀನಿ ಮಾರ್ಕೆಟ್ ಹೋಗಿ.
ಯಾರು ಬಿಡಿಸ್ತಾರ ಅವರಿಗೆ?
ಯಾರು ಬಿಡಿಸ್ತಾರ ಅವ್ರಿಗೆ ಬಿಡಿಸ್ತೀನಿ. ಹೌದು,
ಏನಣ್ಣ, ಏನೋ ಹೇಳ್ತಾ ಇದ್ರೆ?
ಯಾರು ಬಿಡಿಸ್ತಾರ ಅವ್ರಿಗೆ ಹಾಕ್ತೀನಿ ಆ ಹಾರ.
ಹ್ಮ್. ಯಾಕಷ್ಟು ಪ್ರೀತಿ darshan ಅವ್ರ ಮೇಲೆ ನಿಮ್ಗೆ?
ಅದೇನೋ ಲಾಂಗ್ ಎತ್ಕೊಂಬರೋದು, ಹೇ ಅನ್ನೋದು, ಅದೊಂಥರ ಬಾಸ್.
ಹ್ಮ್ ಹ್ಮ್ ಓಕೆ.
ಯಾವತ್ತಿದ್ದು ಅವರು ಕಲಾಸಿಪಾಳ್ಯ ಕಿಂಗು, ಕಲಾಸಿಪಾಳ್ಯ ದೊಡ್ಡ ರೋಡಿ.
ಹ್ಮ್.
ಏನು ಹೇಳೋಣ ಗುರು? ಹಾಂ, ಏನು ಎಲ್ಲ ಕಾಮಿಡಿ ಪೀಸ್ಗಳು ಎಲ್ಲೆಲ್ಲಿ ಇರ್ತಾವೋ ಅಪ್ಪ, ನನಗೆ ಅದೇ ಗೊತ್ತಾಗಲ್ಲ. ಈ ವಿಡಿಯೋನ ಅಪ್ಪಿತಪ್ಪಿ ವಿಜಯಲಕ್ಷ್ಮಿ ಅವ್ರು ಏನಾದ್ರು ನೋಡ್ಬಿಟ್ರೆ ಹುಡ್ಕೊಂಬಂದು ಹುಡ್ಕೊಂಬಂದು ಹೊಡೆದು ಹಾಕ್ಬಿಡ್ತಾರೆ. ಕಾಮನ್ ಸೆನ್ಸ್ ಬೇಕು ಗುರು. ಏನ ಈ ಇವ್ರು ಯಾರು ಗುರು ಇವರೆಲ್ಲ ಯೂಟ್ಯೂಬರ್ಸು? ಮಾತೆತ್ತರೆ ಮೈಕ್ ತಗೊಂಡೋಗಿ ಇಂಥವ್ರು ಸಿಕ್ಕರೆ ಸಾಕು ಮೈಕ್ ಹಿಡಿದು ಬಿಡ್ತಾರೆ. ಅವಕ್ಕೇನು ಗೊತ್ತಾಗಲ್ಲ, ಪ್ರಜ್ಞೆ ಇರಲ್ಲ, ಬಾಯಿಗೆ ಬಂದಂಗೆ ಮಾತಾಡ್ತಾರೆ. ಕಲಾಸಿ ಪಳ್ಯ ರೌಡಿ ಅಂತೆ. ಕಾಮನ್ ಸೆನ್ಸ್ ಬೇಡವಾ ಅಪ್ಪ? ಮೀಡಿಯಾದವ್ರು ಮಾನ ಮರ್ಯಾದೆ ತೆಗಿಯೋದಕ್ಕಿಂತ ಡಬ್ಬಲ್ ಮಾನ ಮರ್ಯಾದೆ ನೀವೇ ತೆಗಿತಾ ಇದ್ದೀರಾ darshan ಅವ್ರದ್ದು. ದಯವಿಟ್ಟು ನೀವೆಲ್ಲ ಸುಮ್ಮನಿದ್ ಬಿಡ್ರಪ್ಪ. ವಿಜಯಲಕ್ಷ್ಮಿ ಅವರು ನಿನ್ನೆ ಕೂಡ ಹೇಳಿದ್ದಾರೆ, ಒಂದು ಪೋಸ್ಟರ್ ಸ್ಟೋರಿ ಹಾಕೊಂಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ, ಯಾರು ಏನು ಮಾತಾಡೋಕ್ಕೆ ಹೋಗ್ಬೇಡಿ, ಕಾನೂನಿದೆ, ಸತ್ಯಮೇವ ಜಯತೆ. ಸೆಲೆಬ್ರಿಟೀಸ್ ಏನಿದ್ದೀರಾ ನಿಮ್ಮ ಬಗ್ಗೆ ಎಲ್ಲರೂ ಎಲ್ಲನೂ darshan ಹತ್ರ ಹೇಳ್ಕೊಂಡಿದ್ದೀನಿ, ಈ ಥರ ಯಾರು ಏನು ಮಾಡ್ಕೊಳಕ್ಕೆ ಹೋಗಬೇಡಿ, ಮಾತಾಡೋಕ್ಕೂ ಹೋಗಬೇಡಿ ಅಂತ ಹೇಳಿದರು. ಈ ಥರ ಎಲ್ಲ ಮಾತಾಡಿದ್ರೆ ಹೆಂಗೆ ಗುರು? ಯಪ್ಪ, ಈ ಸಾಕು ಬಿಟ್ಬಿಡ್ರಪ್ಪ, ಸುಮ್ಮನೆ ಏನೋ ಒಂದು ಆಗುತ್ತೆ, ಅಲ್ಲಿವರೆಗೂ ವೆಯ್ಟ್ ಮಾಡಿರಿ. ಮತ್ತು ಈ ಅಮ್ಮನ ಬಗ್ಗೆ ಏನಾದರೂ ಹೇಳಂಗಿದ್ರೆ ಡಿ ಬಾಸ್ ಫ್ಯಾನ್ಸ್ಗಳೇ ಆಗಿರ್ಬೋದು, ಕಾಮೆಂಟ್ ಮಾಡ್ರಪ್ಪ. ನಮಸ್ಕಾರ. ಹಂಗೆ ಈ ವಿಡಿಯೋನ ಶೇರ್ ಮಾಡ್ರೋ.